Welcome to my channel. ಬನ್ನಿ ಸ್ನೇಹಿತರೆ, ದೇವರ ದರ್ಶನ ಪಡೆಯೋಣ. ಇಲ್ಲಿನ ದೇವರು ರೇವಣಸಿದ್ದೇಶ್ವರರು. ಮಧ್ಯಪ್ರದೇಶದಲ್ಲಿನ ಉಜ್ಜಯಿನಿಯಿಂದ ದಕ್ಷಿಣದ ಕಡೆಗೆ ಬಂದು ಕರ್ನಾಟಕದ ಹಾಸನ ಜಿಲ್ಲೆಯ arasikere ಹತ್ತಿರವಿರುವ ಬಂಡಿಹಳ್ಳಿಯಲ್ಲಿ ಪಾದಸ್ಪರ್ಶ ಮಾಡಿದ ಜಾಗದಲ್ಲಿ ದೇವಾಲಯ ನಿರ್ಮಿಸಿ ತ್ರಿಕಾಲವೂ ಪೂಜಾ ಕೈಂಕರ್ಯ ನಡೆಯುತ್ತಿದೆ. ಇಲ್ಲಿಗೆ ಸುಮಾರು 800 ವರ್ಷಗಳ ಹಿಂದೆ ಬಂದಿದ್ದರು ಎಂದು ತಿಳಿದು ಬಂದಿದೆ. ರೇವಣಸಿದ್ದೇಶ್ವರರು ಉಜ್ಜಯಿನಿಯಿಂದ ಬಂದಿದ್ದರಿಂದ ಆಗಿನ ಕಾಲದಲ್ಲಿ ಜನರು ಉಜ್ಜನಪ್ಪ ಎಂದು ಕರೆಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ಆ ಬಗ್ಗೆ ಸ್ವಲ್ಪ ಗೊಂದಲವಿದೆ. ವೀರಶೈವರೇ ಪೂಜಾ ಕೈಂಕರ್ಯ ನಡೆಸಿಕೊಂಡು ಬರುತ್ತಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಭಕ್ತರ ಸಂಖ್ಯೆ ಅಪಾರ. ಈ ದೇವಾಲಯದಲ್ಲಿ ವಜ್ರಮುಖಿ ಶಂಖವಿದ್ದು ಶಂಖದಿಂದ ನೀರು ಹಾಕಲಾಗುತ್ತದೆ. ಆರೋಗ್ಯ ಸಮಸ್ಯೆ, ಮಕ್ಕಳಿಲ್ಲದವರು, ಮದುವೆಯಾಗದವರು, ಯಾವುದೇ ತೊಂದರೆಗಳಿದ್ದರೂ ಇಲ್ಲಿಗೆ ಬಂದು ದರ್ಶನ ಪಡೆದು ಶಂಖದ ನೀರು ಹಾಕಿಸಿಕೊಳ್ಳುತ್ತಾರೆ. ಇದರಿಂದ ತೊಂದರೆ ನಿವಾರಣೆ ಆಗಿರುವ ಉದಾಹರಣೆಗಳು ಬೇಕಾದಷ್ಟಿವೆ. ದೇವಾಲಯದ ಹಿಂಬದಿಯಲ್ಲಿ ಕಲ್ಯಾಣಿ ಇದೆ. ಎಂತಹ ಬರಗಾಲದಲ್ಲೂ ನೀರು ಬತ್ತಿದ ಉದಾಹರಣೆ ಇಲ್ಲ. ಬಂಡೆ ಕಲ್ಲಿನ ಕಲ್ಯಾಣಿ. ಬಂಡೆಯಿಂದ ಹೇಗೆ ಜಲ ಬರುತ್ತದೆ ಎಂದು ತಿಳಿಯುವುದಿಲ್ಲ. ಇದೊಂದು ಪವಾಡ ಸದೃಶ ಕಲ್ಯಾಣಿ. ಪ್ರತಿ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಜಾತ್ರೆ ನಡೆಯುತ್ತದೆ. ಇಲ್ಲಿಯ ಜನಸಾಮಾನ್ಯರು ಬಂಡಿಹಳ್ಳಿ ಅಜ್ಜಯ್ಯನೆಂದು ಕರೆಯುತ್ತಾರೆ. ಕಾರ್ತಿಕ ಅಮಾವಾಸ್ಯೆಯಾದ್ದರಿಂದ ಅಜ್ಜಯ್ಯನವರ ದೇವಾಲಯದಲ್ಲಿ ಕಾರ್ತಿಕೋತ್ಸವ ಸಮಾರಂಭ ನಡೆಯುತ್ತಿದೆ. ಭಕ್ತ ಸಾಗರ ಇಲ್ಲಿ ಸೇರುತ್ತದೆ. ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸೇರುತ್ತಾರೆ. ಪ್ರತಿ ಅಮಾವಾಸ್ಯೆಯಂದು ಬರುವ ಭಕ್ತಾದಿಗಳಿಗೆಲ್ಲ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಅಜ್ಜಯ್ಯನವರಿಗೆ ಮಹಾಮಂಗಳಾರತಿ ನಡೆಯುತ್ತಿದೆ. ದೇವಾಲಯದ ಪಕ್ಕದಲ್ಲಿ ಬಂಡೆ ಕಲ್ಲಿನ ಮೇಲೆ ತ್ರಿಶೂಲ ಇರುವ ಜಾಗದಲ್ಲಿ 101 ಎಡೆ ಸೇವೆ ಮಾಡುತ್ತಾರೆ. ಭಕ್ತರ ಕಷ್ಟ ನಿವಾರಣೆ, ಇಷ್ಟಾರ್ಥ ನೆರವೇರಿದ ಮೇಲೆ ಬಂದು ಹರಕೆ ತೀರಿಸುತ್ತಾರೆ. ಇದೇ ಜಾಗದಲ್ಲಿ ಅಜ್ಜಯ್ಯನವರು ಪಾದಸ್ಪರ್ಶ ಮಾಡಿದ್ದರು ಎನ್ನಲಾಗುತ್ತದೆ.
ಇಲ್ಲಿ ಪ್ರಸಾದ ತಯಾರಿಸುತ್ತಾರೆ ಗ್ರಾಮಸ್ಥರೆಲ್ಲ ಸೇರಿ. ನೀವು ಒಮ್ಮೆ ಭೇಟಿ ಕೊಡಿ, ಭಗವಂತನ ಕೃಪೆಗೆ ಪಾತ್ರರಾಗಿ. ಅಜ್ಜಯ್ಯನವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಧನ್ಯವಾದಗಳು.